ನಮಸ್ಕಾರ, G four ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತ್ರೈಮಾಸಿಕ ಕೆಡಿಪಿ ಸಭೆ ನಡೆಸುವಂತೆ ಆಗ್ರಹಿಸಿ ಕೆಡಿಪಿ ಸದಸ್ಯರು ನಡೆಸುತ್ತಿರುವ ಪ್ರತಿಭಟನೆ ಮೂರನೇ ದಿನಕ್ಕೆ. ಅಧಿಕಾರಿಗಳ ಧೋರಣೆಯನ್ನ ಖಂಡಿಸಿ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ. ಶುಕ್ರವಾರದಂದು ಅರೆಬೆತ್ತಲೆ ಪ್ರತಿಭಟನೆ. ತಮ್ಮ ಬೇಡಿಕೆ ಈಡೇರದ ಹೊರತು ಪ್ರತಿಭಟನೆ ನಿಲ್ಲದು ಎಂದ ಸದಸ್ಯರು. ತಾಲೂಕು ಕಚೇರಿ ಸೇರಿ ತಾಲೂಕಿನ ಮೂವತ್ನಾಲ್ಕು ಇಲಾಖೆಗಳಲ್ಲಿ ವ್ಯಾಪಕ ಭ್ರಷ್ಟಾಚಾರ. ರೈತರು, ಬಡವರು, ಶೋಷಿತರನ್ನ ಸುಲಿದು ತಿನ್ನುತ್ತಿರುವ ಅಧಿಕಾರಿಗಳು. ಜಿಲ್ಲಾಧಿಕಾರಿಗಳ ಗಮನ ಸೆಳೆಯುವ ನಿಟ್ಟಿನಲ್ಲಿ ಫೆಬ್ರವರಿ ಆರರಂದು ಪಟ್ಟಣದಲ್ಲಿ ಪ್ರತಿಭಟನೆ ಎಂದ ಭ್ರಷ್ಟಾಚಾರದ ವಿರೋಧಿ ಆಂದೋಲನಾ ವೇದಿಕೆ. ತಾಲೂಕಿನ ಜನರ ಒತ್ತಾಸೆಯಂತೆ ತಾಲೂಕಿನ ಗ್ರಾಮೀಣ ಸಾರಿಗೆ ಉತ್ತಮ ಪಡಿಸಲು ತಾಲೂಕಿಗೆ ಹತ್ತು ಸಾರಿಗೆ ಬಸ್ ಕಲ್ಪಿಸುವಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಕೆ ಎಂದ ಶಾಸಕ ಬಾಲಕೃಷ್ಣರವರು. ಹಿರೇಸಾವೆ ಹೋಬಳಿ ಸಬ್ಬನಹಳ್ಳಿಯಲ್ಲಿ ಅರವತ್ತೈದು ಲಕ್ಷ ರು ವೆಚ್ಚದಲ್ಲಿ ದಾದಿಯರ ಉಪಕೇಂದ್ರದ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ವೇಳೆ ಹೇಳಿಕೆ. ವಾರ್ತೆಗಳ ವಿವರ. ತ್ರೈಮಾಸಿಕ ಕೆಡಿಪಿ ಸಭೆಯನ್ನ ಜನವರಿ ಹತ್ತರೊಳಗೆ ನಡೆಸುವಂತೆ ಆಗ್ರಹಿಸಿ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರು ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ನಡೆಸುತ್ತಿರುವ ಪ್ರತಿಭಟನೆ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಪ್ರತಿಭಟನಾಕಾರರು ಇಂದು ಕಪ್ಪು ಪಟ್ಟಿಯನ್ನ ಧರಿಸಿ ಪ್ರತಿಭಟನೆಯನ್ನ ನಡೆಸಿ ತಮ್ಮ ಬೇಡಿಕೆಗಳ ಪೂರೈಕೆಗೆ ಮುಂದಾಗದ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆ ಕರೆಯದೆ ಒಂದಿಲ್ಲೊಂದು ಸಬೂಬು ಹೇಳಿಕೊಂಡು ಬರುತ್ತಿರುವ ಕೆಡಿಪಿ ಸಭೆಯ ಅಧ್ಯಕ್ಷರಾದ ಶಾಸಕ ಬಾಲಕೃಷ್ಣರವರು ಮತ್ತು ಸದಸ್ಯ ಕಾರ್ಯದರ್ಶಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್ ನಡೆಯನ್ನ ಖಂಡಿಸಿ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರು ಪ್ರತಿಭಟನೆ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಮೂರನೇ ದಿನದಂದು ಎಲ್ಲ ಪ್ರತಿಭಟನಾಕಾರರು ತೋಳಿಗೆ ಕಪ್ಪು ಪಟ್ಟಿಯನ್ನು ಧರಿಸಿ ಪ್ರತಿಭಟನೆಯನ್ನ ನಡೆಸಿದರು. ಈ ವೇಳೆ ಕೆಡಿಪಿ ಸದಸ್ಯ ಗುರುಪ್ರಸಾದ್ ಮಾತನಾಡಿ, ತಾಲೂಕಿನ ಅಭಿವೃದ್ಧಿ ದೃಷ್ಟಿ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕರ್ತವ್ಯ ಮಾಡಬೇಕೆಂಬ ಉದ್ದೇಶದಿಂದ ಇರುವಂತಹ ಸಮಸ್ಯೆಗಳನ್ನು ಚರ್ಚಿಸುವ ಸಲುವಾಗಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಕೆಡಿಪಿ ಸಭೆ ನಡೆಯಬೇಕೆಂಬುದು ನಮ್ಮ ಆಗ್ರಹ. ಇದನ್ನ ಪಾಲಿಸಿದ ಶಾಸಕರು ತಾಲೂಕು ಪಂಚಾಯಿತಿ ಇಒ ವಿರುದ್ಧ ಮೂರು ದಿನಗಳಿಂದ ಪ್ರತಿಭಟನೆಯನ್ನ ನಡೆಸುತ್ತಿದ್ದೇವೆ. ಮೊದಲ ದಿನ ಶಾಂತಿಯುತ ಪ್ರತಿಭಟನೆಯನ್ನ ನಡೆಸಿದ್ದು, ಎರಡನೇ ದಿನ ತಮಟೆ ಧ್ವನಿವರ್ಧಕ ಅಳವಡಿಸಿ ಧರಣಿ ಮಾಡಲಾಗಿ, ಮೂರನೇ ದಿನವಾದ ಗುರುವಾರದಂದು ಕಪ್ಪು ಪಟ್ಟಿಯನ್ನ ಧರಿಸಿ ಪ್ರತಿಭಟನೆಯನ್ನ ಮಾಡುತ್ತಿದ್ದೇವೆ. ಆದಾಗ್ಯೂ ನಮ್ಮ ಬೇಡಿಕೆಗೆ ಒಪ್ಪದಿದ್ದರೆ ಅರೆಬೆತ್ತಲೆ ಧರಣಿ, ನಂತರ ಸಗಣಿ ಮಲ ಸುರಿದುಕೊಂಡು ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದರು.
ಇವತ್ತಿಗೆ ನಮ್ಮ ಹೋರಾಟ ಮೂರನೇ ದಿವಸಕ್ಕೆ ಕಾಲಿಟ್ಟಿದೆ. ಮೊದಲನೇ ದಿವಸ ಶಾಂತಿಯುತವಾಗಿ ಯಾವುದೇ ಥರದ ಮೈಕು ಏನು ಅಳವಡಿಸದೆ ಶಾಂತಿಯುತವಾಗಿ ನಾವು ಚಳವಳಿ ಮಾಡಿದ್ವಿ. ಎರಡನೇ ದಿವಸ ಮೈಕು ಎಲ್ಲರೂ ತಮಟೆ ಸಮೇತ ಚಳವಳಿ ಮಾಡಿದ್ವಿ. ಮೂರನೇ ದಿವಸ ಇವತ್ತು ಕಪ್ಪು ಪಟ್ಟಿ ಧರಿಸಿ ಚಳುವಳಿ ಮಾಡ್ತಾ ಇದ್ವಿ. ಇದಕ್ಕೂ ಸ್ಪಂದಿಸಲಿಲ್ಲ ಅಂದರೆ ನಾಳೆ ಅರಬೆತ್ತಲೆ ಚಳುವಳಿ ಇರ್ತದೆ. ಅದು ಅದ್ ಅದಾದ ನಂತರ ಸಗಣಿ ಮತ್ತು ಮಲ ವಿಸರ್ಜನೆ ಮಾಡಿಕೊಳ್ಳೋಂಥ ಚಳುವಳಿಯನ್ನು ಸಹ ಹಮ್ಮಿಕೊಳ್ತೀವಿ ಅಂತ ಹೇಳ್ತೀವಿ.
ಸದಸ್ಯರಾದ ಬ್ಯಾಡರಹಳ್ಳಿ ಯೋಗೇಶ್ ಮಾತನಾಡಿ, ನಮ್ಮಗಳ ಬೇಡಿಕೆಗೆ ಶಾಸಕರು ಒಪ್ಪುತ್ತಿಲ್ಲವೆಂಬ ಉತ್ತರವನ್ನ ಇಒ ನೀಡಿದ್ದಾರೆ. ನಾವು ಶಾಸಕರ ಮನೆಯ ಆಸ್ತಿ ಹಣ ಕೇಳಿಲ್ಲ, ತಾಲೂಕಿನ ಅಭಿವೃದ್ಧಿಗೆ ಅವಶ್ಯವಿರುವ ಕೆಡಿಪಿ ಸಭೆ ಕರೆಯಿರಿ ಎನ್ನುತ್ತಿದ್ದೇವೆ. ಕಳೆದ ಸಭೆಗೆ ಹದಿಮೂರು ಇಲಾಖೆಯ ಅಧಿಕಾರಿಗಳು ಗೈರಾಗಿದ್ದರು. ಅವರ ಇಲಾಖೆಯಲ್ಲಿ ಏನು ಅಭಿವೃದ್ಧಿಯಾಗಿದೆ ಎಂದು ಕೇಳಿ ನೋಟಿಸ್ ನೀಡಿದರು. ಇದುವರೆಗೂ ನೀಡದೆ ಎರಡೂ ದಿನಗಳ ಹಿಂದಷ್ಟೇ ಬೇಕಾಬಿಟ್ಟಿ ಉತ್ತರ ನೀಡಿದ್ದಾರೆ. ತಾಲೂಕಿನಲ್ಲಿ ಅಧಿಕಾರಿಗಳ ಪರವಾಗಿ ಶಾಸಕರು ನಿಂತಿರುವುದು ಅಧಿಕಾರಿಗಳ ಬೇಕಾಬಿಟ್ಟಿ ವರ್ತನೆಗೆ ಮುಂದಾಗಿದ್ದಾರೆ. ಸಭೆಯ ದಿನಾಂಕ ನಿಗದಿಯಾಗದ ಹೊರತು ಧರಣಿ ಎಂದಿಗೂ ನಿಲ್ಲಿಸುವುದಿಲ್ಲವೆಂದರು.
ಆದರೆ ಇದೆಲ್ಲ ನೋಡ್ತಿದ್ರೆ ನಾವು ಕೇಳ್ತಾ ಇರೋದು ಇಷ್ಟೇ, ಕೆ ಡಿ ಪಿ ಮೀಟಿಂಗ್ನ ಕರೀರಿ, ಅಲ್ಲಿ ಏನು ಪ್ರಗತಿ ಪರಿಶೀಲನೆಯಲ್ಲಿ ನಿಮ್ಮ ವರದಿಯನ್ನು ಕೊಡಿ ಅಂತ ಅಷ್ಟೇ ಕೇಳ್ತಾ ಇರೋದು. ಇಷ್ಟಕ್ಕೆ ಇವರೆಲ್ಲ ನೋಡ್ತಾ ಇದ್ರೆ ನಮಗೆ ಗೊತ್ತಾಯ್ತಾ ಇದೆ. ಅದರಿಂದ ಇವರ ನಾವು ಛಲ ಬಿಡದೆ ಈ ಪ್ರಗತಿ ಪರಿಶೀಲನೆಗೆ ಸರ್ಕಾರ ನೇಮಿಸಿದೆ. ನಾವು ಕೂಡ ಈ ಹಠವನ್ನು ಬಿಡದೆ ನಿರಂತರವಾಗಿ ನಾವು ಇವ ನಿರಂತರವಾಗಿ ಪ್ರತಿಭಟನೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ನಮ್ಮ ಬೇಡಿಕೆ ಈಡೇ ಈಡೇರುವವರೆಗೂ ಮತ್ತು ಸಭೆ ಕರೆಯೋವರೆಗೂ ಕೂಡ ನಾವು ಈ ಚಳುವಳಿಯನ್ನು ನಿಲ್ಲಿಸೋದಿಲ್ಲ.
ಫೆಬ್ರವರಿ ಹದಿಮೂರರಿಂದ ಶಾಸಕರು ವಿವಿಧ ಕಾರ್ಯಕ್ರಮಗಳನ್ನು ನಿಗದಿ ಮಾಡಿಕೊಂಡಿದ್ದು, ಶಾಸಕರಿಗೆ ಸಮಯವಿಲ್ಲದ ಕಾರಣ ಫೆಬ್ರವರಿ ಇಪ್ಪತ್ತರಂದು ಸಭೆ ಕರೆಯುವುದಾಗಿ ಶಾಸಕರು ತಿಳಿಸಿದ್ದಾರೆ ಎಂದು ಇಒರವರು ತಿಳಿಸಿದ್ದು, ಇದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ. ಹದಿನೈದನೇ ತಾರೀಕಿನಿಂದ ಸಭೆ ನಡೆಸುವ ಇಂಗಿತವನ್ನು ತಿಳಿಸಿದ್ದಾರೆ. ಆದಾಗ್ಯೂ ನಮಗೆ ಒಪ್ಪಿಗೆ ಇಲ್ಲ. ಫೆಬ್ರವರಿ ಹನ್ನೆರಡರೊಳಗೆ ಸಭೆ ನಿಗದಿಯಾಗಬೇಕು. ಅದಾಗದ ಹೊರತು ಧರಣಿ ನಿಲ್ಲದು ಎಂದು ಮತ್ತೊಬ್ಬ ಸದಸ್ಯ ಕಬ್ಬಾಳು ಮಹೇಶ್ ತಿಳಿಸಿದರು.
ಅಂತ ಸರ್. ಅವತ್ತು ಅವ್ರು ಅಲ್ಲಿಗೆ ಹೋಗ್ಬೇಕಂತೆ. ಹದಿನಾರನೇ ತಾರೀಕು ಅವ್ರ ಅಣ್ಣನ ಮಗಳದು ಮೊಮ್ಮಗದು ಬರ್ತಡೇ ಇದೆ ಅಂತ ಅಲ್ಲಿಗೆ ಹೋಗ್ಬೇಕಂತೆ. ಯಾವುದೋ ಆಳ್ವಾಸ್ ನುಡಿಸಿರಿ ಕಾರ್ಯಕ್ರಮ ಇದೆ, ಅಲ್ಲಿಗೆ ಹೋಗ್ಬೇಕಂತೆ. ಜಾತ್ರೆ ಹದಿಮೂರನೇ ತಾರೀಕು ಅಲ್ಲಿಗೆ ಹೋಗ್ಬೇಕಂತೆ. ಇವೆಲ್ಲ ಆದರೆ ನಮ್ಮನ್ನು ಕೇಳೋರು ಯಾರು? ಈಗ ಇಪ್ಪತ್ತನೇ ತಾರೀಕಿಂದ ಹದಿನೇಳನೇ ತಾರೀಕು ಗಂಟ ಬಂದಿದ್ದಾರೆ. ನಾವು ಈಗ ಹತ್ತನೇ ತಾರೀಕು ಗಂಟ ಇದ್ದು ಈಗ ಹನ್ನೆರಡನೇ ತಾರೀಕು ಗಂಟ ಗಡುವನ್ನು ಕೊಟ್ಟಿದ್ದೀವಿ. ನಮಗೆ ನೀವು ಏನಾದ್ರು ಒಂದು ಉತ್ತರವನ್ನು ಕೊಡಬೇಕು, ಇಲ್ಲಾಂದರೆ ಹಿಂಗೆ ನಿರಂತರವಾಗಿ ಪ್ರತಿಭಟನೆ ನಂಬ್ಕೋತೀವಿ ಅಂತ ಹೇಳಿ ನಾವು ಹೇಳುವ ಕೆ ಡಿ ಪಿ ಸೆಕ್ರೆಟರಿ ಅವರಿಗೆ ತಿಳಿಸ್ಬಿಟ್ಟು ಬಂದಿದ್ದೀವಿ.
ಕೆಡಿಪಿ ಸದಸ್ಯ ಮಧುಸೂದನ್ ಮತ್ತು ಗ್ಯಾರಂಟಿ ಸಮಿತಿಯ ಸದಸ್ಯ ಮಿಲ್ಟ್ರಿ ಮಂಜು ಮಾತನಾಡಿದರು. ಪ್ರತಿಭಟನೆಗೆ ಸರ್ಕಾರದ ನಾಮನಿರ್ದೇಶಿತ ಪುರಸಭಾ ಸದಸ್ಯರು, ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರು, ಗ್ಯಾರಂಟಿ ಯೋಜನಾ ಸಮಿತಿಯ ಸದಸ್ಯರು, ರೈತ ಸಂಘದ ಮುಖಂಡರು, ಕಾಂಗ್ರೆಸ್ ಮುಖಂಡರು ಬೆಂಬಲವನ್ನ ಸೂಚಿಸಿದರು.
ಗ್ಯಾರಂಟಿ ಯೋಜನಾ ಕಮಿಟಿಯ ನಾನು ಸದಸ್ಯ. ಗ್ಯಾರಂಟಿ ಯೋಜನಾ ಕಮಿಟಿ ಸದಸ್ಯರುಗಳು, ಅಧ್ಯಕ್ಷರುಗಳು, ತಾಲೂಕಿನ ಎಲ್ಲ ಇಲಾಖೆಯ ನಾಮನಿರ್ದೇಶಕರುಗಳು ಮತ್ತು ರೈತಪರ ಸಂಘಟನೆ, ಕಾರ್ಮಿಕರ ಸಂಘಟನೆ, ದಲಿತ ಸಂಘಟನೆ, ನಾಗರಿಕ ಹೋರಾಟ ಸಮಿತಿ ಮತ್ತು ಹಲವಾರು ಯುವಕರು ಮತ್ತು ರೈತ ವರ್ಗದವರು ಮತ್ತು ನಮ್ಮ ಭ್ರಷ್ಟಾಚಾರ ವೇದಿಕೆ ಭ್ರಷ್ಟಾಚಾರ ವೇದಿಕೆಯು ಸಹ ಇದು ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದೆ. ಈ ಬೆಂಬಲ ಬೆಂಬಲ ಕೊಡೋದ್ರ ಜೊತೆಗೆ ನಮ್ಮ ಹೋರಾಟ ತೀವ್ರತೆ ಹೆಚ್ಚಾಗ್ತಾ ಹೋಗ್ತದೆ. ಹೆಂಗೆ ಚಳಿಗಾಲ ಮುಗಿದು ಬೇಸಿಗೆಗಾಲ ಬರ್ತಾ ಇದೆ, ಸೂರ್ಯನ ತಾಪ ಹೆಂಗಾಗ್ತದೆ, ನಲವತ್ತ್ಮೂರು ಡಿಗ್ರಿಯಿಂದ ಐವತ್ತ್ಮೂರು ಡಿಗ್ರಿ ಹೋಗ್ಬೋದು ನಮ್ದೆಲ್ಲ. ಯಾಕೆಂದರೆ ಇಲ್ಲಿ ನಲವತ್ತ್ಮೂರು ಇಲಾಖೆ, ನಮ್ಮ ಕೆ ಡಿ ಪಿ ಅವ್ರು ಹೇಳಿದಾಗ ಹದಿಮೂರು ಇಲಾಖೆಯಲ್ಲಿ ಬಂದಿಲ್ಲ ಅವ್ರ ಹಗರಣ ಆಗಿದೆ ಅಂತಲ್ಲ, ನಲವತ್ತ್ಮೂರು ಇಲಾಖೆಯಲ್ಲೂ ಹಗರಣ ಆಗೋಗಿದೆ.
ತಾಲೂಕಿನಲ್ಲಿರುವ ಮೂವತ್ನಾಲ್ಕು ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ರಹಿತ ಪಾರದರ್ಶಕ ಆಡಳಿತ ನಡೆಸಲು ಒತ್ತಾಯಿಸಿ ಪಟ್ಟಣದ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ವೇದಿಕೆಯಿಂದ ಫೆಬ್ರವರಿ ಆರರಂದು ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ ಎಂದು ವೇದಿಕೆಯ ಸಂಚಾಲಕರಾದ ಗೊಲ್ಲರ ಹೊಸಳ್ಳಿ ಮಂಜುನಾಥ್ ರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚನ್ನರಾಯಪಟ್ಟಣ ತಾಲೂಕು ತಹಶೀಲ್ದಾರ್ ಕಚೇರಿ ಹಾಗೂ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ರೈತರು, ಜನಸಾಮಾನ್ಯರು ತಮ್ಮ ಕೆಲಸಗಳನ್ನು ಮಾಡಿಸಿಕೊಳ್ಳಲು ಭಯಪಡುವ ವಾತಾವರಣ ನಿರ್ಮಾಣವಾಗಿದೆ. ಇದಕ್ಕೆ ಮುಖ್ಯ ಕಾರಣ ಎಲ್ಲೆ ಮೀರಿದ ಭ್ರಷ್ಟಾಚಾರ. ಭ್ರಷ್ಟಾಚಾರದಿಂದ ತಾಲೂಕಿನ ಜನತೆ ನಲುಗಿ ಹೋಗಿದ್ದಾರೆ. ಭ್ರಷ್ಟಾಚಾರವನ್ನು ನಿಯಂತ್ರಿಸಲು ರೈತರು ಮತ್ತು ಜನತೆಯ ಪರ ನಿಲ್ಲಬೇಕಾದವರು ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ತೊಡಗಿರುವ ಅಧಿಕಾರಿಗಳ ಪರವಾಗಿಯೇ ನಿಲ್ಲುತ್ತಿದ್ದಾರೆ. ಜನಪ್ರತಿನಿಧಿಗಳು ಅಧಿಕಾರಿಗಳ ಜೊತೆ ಶಾಮೀಲಾಗಿದ್ದಾರೆ. ರೈತರು ಉಳುಮೆ ಮಾಡುತ್ತಿರುವ ಬಗರ್ ಹುಕುಂ ಜಮೀನನ್ನ ಮಂಜೂರು ಮಾಡಿಕೊಡುತ್ತಿಲ್ಲ. ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಮಂಜೂರು ಮಾಡಿಕೊಟ್ಟಿರುವ ಜಮೀನಿನ ಸರ್ವೆ ನಡೆಸಿ ದುರಸ್ತಿ ಮಾಡಿಕೊಟ್ಟಿಲ್ಲ. ಸರ್ಕಾರ ಪೋಡಿ ಮುಕ್ತ ಗ್ರಾಮಗಳನ್ನ ಮಾಡುತ್ತೇವೆಂದು ಘೋಷಣೆ ಮಾಡಿದೆ. ಆದರೆ ನಮ್ಮ ತಾಲೂಕಿನಲ್ಲಿ ಇಲ್ಲಿಯವರೆಗೂ ಸಮರೋಪಾದಿಯಲ್ಲಿ ದುರಸ್ತಿ ಮಾಡುವ ಕೆಲಸವನ್ನೇ ಆರಂಭ ಮಾಡಿಲ್ಲ. ರೈತ ತನಗೆ ಮಂಜೂರಾಗಿ ಹತ್ತಾರು ವರ್ಷಗಳು ಸ್ವಾಧೀನದಲ್ಲಿರುವ ಭೂಮಿಯನ್ನ ದುರಸ್ತು ಮಾಡಿಸಿಕೊಳ್ಳುವ ಹತ್ತಾರು ಸಾವಿರ ಲಂಚ ನೀಡಬೇಕಾದ ದುಸ್ಥಿತಿ ಬಂದಿದೆ. ಪ್ರಭಾವಿಶಾಲಿಗಳು ಮತ್ತು ಲಂಚ ನೀಡುವವರು ಮಾತ್ರ ದುರಸ್ತು ಹಾಗೂ ಭೂಪರಿವರ್ತನೆ ಮಾಡಿಸಿಕೊಳ್ಳಲು ಸಾಧ್ಯ. ಹಲವು ಅಕ್ರಮಗಳಿಗೆ ತಹಶೀಲ್ದಾರ್ ಕಚೇರಿಯೇ ಕೇಂದ್ರ ಸ್ಥಾನವಾಗಿದೆ ಎಂದರು. ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆಗಳು ದೊರೆಯುತ್ತಿಲ್ಲ. ಪುರಸಭೆ ಮತ್ತು ಗ್ರಾಮ ಪಂಚಾಯಿತಿಯಲ್ಲಿಯೂ ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದೆ. ಕಳಪೆ ಕಾಮಗಾರಿಯಿಂದ ರಸ್ತೆಗಳು ಹದಗೆಟ್ಟಿವೆ. ನಗರದ ಹಲವು ಬಡಾವಣೆಗಳಲ್ಲಿ ರಸ್ತೆಗಳು ಹಾಳಾಗಿವೆ. ಅವುಗಳ ರಿಪೇರಿ ಕೆಲಸವೂ ನಡೆಯುತ್ತಿಲ್ಲ. ಶಿಕ್ಷಣ ಇಲಾಖೆ, ವಸತಿ ಶಾಲೆಗಳು ಅವ್ಯವಸ್ಥೆಯ ಆಗರವಾಗಿವೆ. ತೆಂಗಿಗೆ ಗರಿ ರೋಗ ವ್ಯಾಪಕವಾಗಿ ಹರಡುತ್ತಿದೆ. ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಗಳು ರೈತರ ಪಾಲಿಗೆ ನಿಷ್ಪ್ರಯೋಜಕವಾಗಿವೆ. ಇಂತಹ ಗಂಭೀರ ಪರಿಸ್ಥಿತಿಯಲ್ಲಿ ಜನರು ಆಂದೋಲನದ ಮೂಲಕ ಪ್ರತಿರೋಧ ಒಡ್ಡಬೇಕು. ಜನತಾ ಚಳುವಳಿಯೊಂದೇ ಭ್ರಷ್ಟಾಚಾರವನ್ನು ನಿಯಂತ್ರಿಸಲು ಸಾಧ್ಯ ಎಂದು ನಂಬಿ ತಾಲೂಕಿನ ರೈತ ಸಂಘಟನೆಗಳು, ಕರ್ನಾಟಕ ಪ್ರಾಂತ ರೈತ ಸಂಘ, ಸಾಮಾಜಿಕ ಕಾರ್ಯಕರ್ತರ ವೇದಿಕೆ, ಸಿಐಟಿಯು, ಪ್ರಗತಿಪರ ಚಿಂತಕರು, ಅನ್ಯಾಯಕ್ಕೆ ಒಳಗಾದವರು, ಭ್ರಷ್ಟಾಚಾರ ವಿರೋಧಿಸುವ ಮನಸ್ಸುಳ್ಳವರು ಒಟ್ಟುಗೂಡಿ ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆ ರಚಿಸಿಕೊಂಡು ಚಳುವಳಿ ನಡೆಸಲು ತೀರ್ಮಾನಿಸಿ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಇಲ್ಲದ ಪಾರದರ್ಶಕ ಆಡಳಿತಕ್ಕೆ ಒತ್ತಾಯಿಸಬೇಕೆಂದು ಮೊದಲನೇ ಹಂತವಾಗಿ ಫೆಬ್ರವರಿ ಆರರ ಗುರುವಾರದಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಪಟ್ಟಣದ ತಹಶೀಲ್ದಾರ್ ಕಚೇರಿ ಎದುರು ಧರಣಿ ಸತ್ಯಾಗ್ರಹ ನಡೆಸಲು ರೈತರು, ನಾಗರಿಕರು, ತಾಲೂಕಿನ ಎಲ್ಲ ಸಂಘಟನೆಯವರು ಭಾಗವಹಿಸಿ ಬೆಂಬಲಿಸಲು ವಿನಂತಿಸಿದರು. ಇನ್ನು ಮಹೇಶ್ ಗುಲಸಿಂದಾರವರು ಮಾತನಾಡಿ, ತಮ್ಮದೇ ಪ್ರಕರಣವೊಂದರಲ್ಲಿ ದುರಸ್ತು ಮಾಡಲು ತಹಶೀಲ್ದಾರ್ ಅವರು ನೇರವಾಗಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಈ ಬಗ್ಗೆ ದಾಖಲಾತಿಗಳಿದ್ದು ಫೆಬ್ರವರಿ ಆರರಂದು ಹಮ್ಮಿಕೊಂಡಿರುವ ಪ್ರತಿಭಟನೆಯಲ್ಲಿ ಎಲ್ಲರ ಸಮ್ಮುಖದಲ್ಲಿ ದಾಖಲೆ ಸಮೇತ ಬಿಡುಗಡೆ ಮಾಡುವುದಾಗಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ರವಿ ಗೌಡಯ್ಯ, ಚಂದ್ರಹಾಸ ಜಿನ್ನಿನಹಳ್ಳಿ, ತೇಜಸ್ ಗೌಡ, ಗೋವಿನಕೆರೆ, ಜಗದೀಶ್ ಕೆರೆ ಬೀದಿ, ಎಂಎಸ್ ಶಾಂತರಾಜ್ ಮಡ್ಬಾ, ಶಂಕರ್ ಹುಲಿಕೆರೆ, ವಾಸುದೇವ್ ಕಲ್ಕೆರೆ, ರಮೇಶ್ ಉಳ್ಳಾವಳ್ಳಿ, ಲೋಕೇಶ್ ಮಡ್ಬಾ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಆರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಗಾಂಧಿ ಪ್ರತಿಮೆಯಿಂದ ಮೆರವಣಿಗೆ ಹೊರಟು ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಒಂದು ದಿವಸ ಧರಣಿಯನ್ನ ಕಾರ್ಯಕ್ರಮವನ್ನು ನಾವು ನಡೆಸ್ತೀವಿ. ಸೊ ಇದರಲ್ಲಿ ಬಹಳ ಮುಖ್ಯವಾಗಿ ಸಮಸ್ಯೆಗಳಿರ್ತಕ್ಕಂಥ ಎಲ್ಲರ ಇದನ್ನು ಕೂಡ ನಾವು ಮನವಿ ಪತ್ರವನ್ನು ತಯಾರು ಮಾಡಲಿಕ್ಕೆ ಹೇಳಿದ್ದೀವಿ. ಬೇರೆ ಬೇರೆ ರೀತಿಯ ಇಲಾಖೆಗಳಲ್ಲಿರ್ತಕ್ಕಂಥ ಭ್ರಷ್ಟಾಚಾರವನ್ನು ನೀವು ಮನವಿ ರೂಪದಲ್ಲಿ ತಗೊಂಬನ್ನಿ ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದೀವಿ. ನಾವು ಅವತ್ತ ಸಬ್ಮಿಟ್ ಮಾಡ್ತೀವಿ ತಹಸೀಲ್ದಾರ್ ಅವರಿಗೆ. ಮತ್ತು ತಹಸೀಲ್ದಾರ್ ಅವರು ಮತ್ತು ಏನು ಹಾಸನದ ಜಿಲ್ಲಾಧಿಕಾರಿಯವರು ಬಹಳ ಮುಖ್ಯವಾಗಿ ಕಾರ್ಯಾಂಗದ ಮುಖ್ಯಸ್ಥರು ಜಿಲ್ಲೆಗೆ ಮತ್ತು ತಾಲೂಕಿಗೆ, ಇವರು ಎಲ್ಲ ಇಲಾಖೆಗಳನ್ನು ಕರೆದು ಈ ಭ್ರಷ್ಟಾಚಾರ ರಹಿತವಾದಂಥ ಪಾರದರ್ಶಕ ಆಡಳಿತವನ್ನು ನಡೆಸಬೇಕು ಅಂತಕ್ಕಂಥದ್ದು ನಮ್ಮದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈಗ ಅದು ಅದು ಎಲ್ಲರಿಗೂ ಗೊತ್ತಿದೆ, ಅಧ್ವಾನ ಆಗಿ ಹೋಗಿದೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನೇನು ಅದನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಪ್ರತಿನಿತ್ಯ ನಾವು ಈ ವಾಟ್ಸಪ್ ಗ್ರೂಪ್ ನಾವು ಎಲ್ಲರೂ ಸೇರಿ ಇದನ್ನ ಪ್ರತಿರೋಧವನ್ನು ಮಾಡಲಿಕ್ಕೆ ನಾವಿವತ್ತು ಹೊರಟಿದ್ದೀವಿ. ನಾವಿವತ್ತು ತಾಲೂಕು ಆಡಳಿತವನ್ನ ಒತ್ತಾಯ ಮಾಡೋದಿಷ್ಟೇನೆ, ನಿಮ್ಮ ಈ ಭ್ರಷ್ಟಾಚಾರವನ್ನ ಕಡಿವಾಣ ಹಾಕದೇ ಇದ್ರೆ ಬಹುಶಃ ರೈತರು, ಇತರೆ ಜನಸಮುದಾಯ ನಿಮಗೆ ದಂಗೆ ಹೇಳ್ತಕ್ಕಂಥ ಪರಿಸ್ಥಿತಿ ಬರುತ್ತೇನೋ ಅನ್ನುವಂಥ ಒಂದು ಇದು ಕಾಣಿಸ್ತಾ ಇದೆ ಈಗ. ಯಾಕಂದ್ರೆ ಹತಾಶರಾಗ್ಬಿಟ್ಟಿದ್ದಾರೆ ಜನ, ಆಕ್ರೋಶಕ್ಕೊಳಗಾಗಿದ್ದಾರೆ, ಮಡುಗಟ್ಟಿದ್ದಾರೆ, ಅವ್ರಿಗೊಂದು ವೇದಿಕೆ ಇಲ್ಲ. ಆದ್ರಿಂದ ನಾವು ಈ ಒಂದು ವೇದಿಕೆಯನ್ನ ನಾವು ಇವತ್ತ ರೆಡಿ ಮಾಡಿದ್ವಿ, ತಾಲೂಕಿನಲ್ಲಿ ತಯಾರಾಗಿದೆ.
ಸಿ ತಹಸೀಲ್ದಾರ್ನ ಹಳ್ಳಿಕಟ್ಟೆ ಹತ್ರ ಕೂರ್ಸೋ ಕಾರ್ಯಕ್ರಮ ಇತ್ತು. ನಾನು ತೊಂಬತ್ತ ಎರಡು ಸಾವಿರದ ಒಂದರಲ್ಲಿ ಸೇರಿದಾಗ ಯಾವುದೋ ಇದಕ್ಕೂ ಹಳ್ಳಿ ಇನ್ನೂ ನಾನು ಆಗಿನೂ ಸೇರಿಸಿದ್ದೆ ಸೇರಿದ್ದೆ. ಒಂದು ಹಳ್ಳಿಗೆ ಡಿ ಸಿ ತಹಸೀಲ್ದಾರು ಎಲ್ಲರನ್ನೂ ಆ ವೇದಿಕೆ ಕರೆಸಿದ್ರು. ಆ ವೇದಿಕೆ ಈಗ ಏನಾಗಿದೆ, ಸಂಘಟನೆಗಳು ಸ್ವಲ್ಪ ಡಿಸ್ಟ್ರಿಬ್ಯೂಟ್ ಆಗಿರೋದ್ರಿಂದ ಆ ಗಟ್ಟಿತನ ದಲಿತ ಸಂಘ, ರೈತ ಸಂಘ ಎಲ್ಲ ಒಂದು ಏನೇನೋ ಈಗ ಒಡೆದೋಗಿರೋದ್ರಿಂದ ಇದು ವೇದಿಕೆ ಹಿಂಗಾಗಿದೆ. ಭ್ರಷ್ಟಾಚಾರ ನಿರ್ಮೂಲನೆ ಈ ತಾಂಡವಾಡ್ತಾ ಇದೆ. ಅವತ್ತೇ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಏನು ಕಾರ್ಯಕ್ರಮ ಇಟ್ಕೊಂಡಿದ್ರು ಇದೆಲ್ಲ ಅವತ್ತೇ I T B T company ಇರ್ಬೋದು, ಹಳ್ಳಿ ಕಡೆಗೆ ಒಂದು ಒಂದು ಪ ಒಂದು ಬೋರ್ಡನ್ನು ಹೋಗ್ಬೇಕು ಅಂತಂದರೆ ತಾ ಇವನು ಯಾರು ಅಫಿಷಿಯಲ್ಲು ಕೇಳ್ಕೊಂಡು ಹೋಗ್ಬೇಕಿತ್ತು.
ಮಾಡ್ತೀನಿ ತಡಿ, ಮಾಡ್ತೀನಿ ಇರು ಒಂದು ನಿಮಿಷ.
ಆ ಮಾ ಆ ಮಾದರಿ ಇತ್ತು. ತೊಂಬತ್ತ ಎಮ್ಮ ಎರಡು ಸಾವಿರದಿಂದ ಆಚೆಗೆ, ಎರಡು ಸಾವಿರದಿಂದ ಈಚೆಗೆ ಬಿಟ್ಬಿಡ್ರಿ, ಹೋಯ್ತು, ದಿಕ್ಕೆಟ್ಟು ಹೋಯ್ತು ಎಲ್ಲ. ನಾವೆಲ್ಲ ಒಂದೊಂದು ಓಟ ಎಲ್ಲ ಕಾಂಗ್ರೆಸ್ಗೆ ಓಟ್ ಹಾಕಿದ್ವಿ, ಬಿ ಜೆ ಪಿಗೆ ಹೋಗಿದ್ವಿ, ದಳದಕ್ಕೆ ಹಾಕಿದ್ವಿ, ಎಲ್ಲರೂ ಹಾಕಿದ್ವಿ. ಏನಾಗಿದೆ ಈ ತಾಲೂಕಲ್ಲಿ ವ್ಯವಸ್ಥೆ ಹಂಗೆ ಆಗ್ಬಿಟ್ಟಿದೆ. ಹದಿನೈದು ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ವ್ಯವಸ್ಥೆ ಹಂಗಾಗಿದೆ. ಈ ಚನ್ನರಾಯಪುರದ ನಕಾಶೆನೇ ಅವ್ನು ಕೊಡ್ತಾನೆ, ಎಲ್ಲಿ ಖರಾಬ್ ಇದೆ, ಎಲ್ಲಿ ಗೋಮಾಳ ಇದೆ, ಎಲ್ಲಿ ಕಟ್ಟೆ ಇದೆ, ಒಳ್ಳೆ ಒಡೆಯಕ್ಕೆ ಮಾಡ್ದ ಎಲ್ಲ ಪೂರ್ತಿ ಡೀಟೇಲ್ಸ್ ಕೊಡ್ತಾನೆ ಅವನೊಬ್ಬ. ಅದರಿಂದ ಇದು ವ್ಯವಸ್ಥೆ ಹಂಗಾಗಿದೆ. ನಮ್ಮ ಈ ಏನು ಅಧಿಕಾರಿ ವರ್ಗ ಈ ಥರ ಆಗಿದೆ, ಅದರಿಂದ ಭ್ರಷ್ಟಾಚಾರ ಅದಾಗಿದೆ. ನಾವು ದಿನಪ್ರತಿಲಿ ನಿರಂತರವಾಗಿ ಹೋರಾಟಗಾರರೇ. ಇದು ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ ಅಂತ ಏನು ಜಿಲ್ಲೆ ಮಟ್ಟಕ್ಕೆ ಹೋಗ್ಬೋದು, ಆಮೇಲೆ ರಾ ವಿಧಾನಸೌಧಕ್ಕೆ ಹೋಗ್ಬೋದು. ಇದನ್ನ.
ಸೀಮೆಸ್ಗಳು ಕಾಯ್ಬೇಕು, ಇವೆಲ್ಲ ಇರ್ತದೆ. ಮೂರುವರೆ ತನಕ ಮತ್ತೆ ಜನಗಳೇ ಬರ್ಬಾರ್ದು ಅಂತಾರೆ. ಮೂರುವರೆ ಮೇಲೆ ಏಳು ಗಂಟೆಗೆ ಬನ್ನಿ ಅಂತಾರೆ. ಏಳು ಗಂಟೆಗೆ ಕೊಟ್ಟರೆ ಎಲೆಕ್ಷನ್ ಪೂರ ರಾತ್ರಿ ಹತ್ತು ಗಂಟೆ ಕೂರ್ಸಕ್ಕೆ ಕುಂತಿರ್ತಾನೆ ಅಪ್ಪ. ಸಾರ್ವಜನಿಕರು ಎಲ್ಲಿ ಕೇಳಿದ್ರೆ ಯಪ್ಪ ನಾವು ಬೋರ್ಡ್ ಹಾಕಿ ಕೂತ್ರೆ ಯಾರ ಇತಿಹಾಸ ವರಪ್ರಸಾದ್ ರೆಡ್ಡಿ ಅವರಿದ್ರು, ಎಲ್ಲ ನಾಗರಾಜ್ ಅವರಿದ್ರು, ಒಳ್ಳೊಳ್ಳೆ ತಹಶೀಲ್ದಾರ್ ಸರ್ ಬಂದವ್ರೆ. ನಾವೆಲ್ಲ ಕಣ್ಣಾರೆ ನೋಡಿದ್ವಿ, ಚಿಕ್ಕದ ನಾವು ತಾಲೂಕು ಆಫೀಸ್ ನೋಡ್ಕೊಂಡ್ ಬಂದಿರೋರು. ಈ ಬಂದ್ರೆ ಏನು ಅಂದ್ರೆ ಒಂದು ರೂಪಾಯಿ ಕೆಲಸ ಮಾಡಲ್ಲ ಸರ್, ಬರೀ ದುಡ್ಡು ದುಡ್ಡು ಬಿಟ್ಟರೆ ಬೇರೆ ಏನು ಕೇಳಬೇಡಿ. ಈ ಸರ್ಕಾರ, ಘನ ಸರ್ಕಾರ ಆದೇಶ ಮಾಡ್ತು ಏನಂತ, ದುರಸ್ತ ಮಾಡಿ, ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡಿ, ಒಂದೇ ಒಂದು ಕಾಪಿ ಸಾಗುವಳಿ ಚೀಟಿ ಅಂದ್ರೆ ಇಶ್ಯೂ ರಿಜಿಸ್ಟರ್ ನೋಡಿ ದುರಸ್ತ ಮಾಡಿಕೊಡಿ, ಒಂದು ಕಾ ಒಂದು ಸಣ್ಣ ಡಾಕ್ಯುಮೆಂಟ್ಸ್ ಎಲ್ಲ ತಲೆ ಕೆಡಿಸ್ಕೊಬೇಡಿ ಮಾಡಿ ಅಂತ ಸರ್ಕಾರದ ಕೃಷ್ಣ ಬೈರೇಗೌಡರು ಬಂದು ಬಾಗೇಶ್ವರದಲ್ಲಿ ಮೊನ್ನೆನೇ ಉದ್ಘಾಟನೆ ಮಾಡಿ ತಮಗೆ ಗೊತ್ತಿದೆ. ಈ ಅಪ್ಪ ಎಲ್ಲವನ್ನೂ ಒನ್ ಟು ಫೈವ್ ಮಾಡಿಸ್ಬಿಟ್ಟು ಮಡಿಕೊಂಡು ದುಡ್ಡು ಯಾರು ಕೊಡ್ತಾರೆ ಅವ್ರಿಗೆ ಮಾತ್ರ ಹೆಬ್ಬೆಟ್ಟು ಕೊಟ್ಕೊಂಡು ಹೆಬ್ಬೆಟ್ಟು ಕೊಟ್ಕೊಂಡು ಹೆಬ್ಬೆಟ್ಟು ಕೊಟ್ಕೊಂಡು ಹೋಗ್ಕೊಂಡು ಕೆಲಸ ಮಾಡ್ತಾರಲ್ಲ, ಇದು ಯಾವ ಸರಿ? ಇದು ಯಾವ ಸಾರ್ವಜನಿಕ ನಮ್ಮ ತಾಲೂಕಿಂದ ಭಾಳ ಒಳ್ಳೆ ಜನ ಇದ್ದಾರೆ, ಅದನ್ನ ದುರುಪಯೋಗ ಪಡಿಸ್ಕೊಂತವ್ರು ಅಷ್ಟೇ. ಈ ಆ ಸ್ಥಾನನ ದುರುಪಯೋಗ ಪಡಿಸ್ಕೊಂತವ್ರು ಅಷ್ಟೇ ಇವರು ತಹಶೀಲ್ದಾರ್ ಸಾಹೇಬರು. ಒಂದು ರೂಪಾಯಿ ಕೆಲಸ ಮಾಡಲ್ವಲ್ಲ, ಬರೀ ಜನಗಳಿಗೆ ಬರೀ ಮಿಸ್ಗೈಡ್ ಮಾಡೋದು. ಅವ್ರು ಹಿಂಗೆ ಇವ್ರು ಹಿಂಗೆ, ನೀವೇನಾರಪ್ಪ ಕೇಳಿ ಇವನು ಬ್ರೋಕರ್ ಬರ್ತಾನೆ, ಅವನ ರೈತರೊಬ್ಬ ಶಾಲೆ ಕೊಂಡೋಗ್ಬಿಟ್ಟು ಸಾರನ್ನ ಕೇಳಿದ್ರೆ ಇವನು ಬ್ರೋಕರ್ ಬರ್ತಾನೆ. ಈಗ ನೆನ್ನೆ ಕೇಳಿದ್ರೆ ಅದಕ್ಕೆ ವಯವಿಲ್ಲ ಕಣೆ ಅಂತಾರೆ. ಕೇಳಿದ್ರೆ ಲೋಕಾಯುಕ್ತ ಕೋರ್ಟ್ಗೆ ಹೋಗಿ ಹೋಗುವಂತ ಜನಗಳನ್ನ ಜನಗಳನ್ನ ಬೆದರಿಸಿ ಬೆದರಿಸಿ ಕಳಿಸ್ತಾರೆ. ಇಂಥ ಪರಿಸ್ಥಿತಿ ಸೃಷ್ಟಿಯಾಗಿದೆ ಜಯರಾಮಣ್ಣ. ಇದು ನಮ್ಮ ಒಬ್ರದಲ್ಲ, ಇದು ಪತ್ರಕರ್ತರಿಗೂ ಇದೆ, ನಟೇಶಣ್ಣಗೂ ಇದೆ, ಎಲ್ಲರಿಗೂ ಇದೆ. ಇದು ಮೂರು ಕಿಲೋಮೀಟರ್ ಒಳಗಡೆ ಮಾಡಬೇಡಿ ಅಂತಾರಲ್ಲ, ಮೂರು ಕಿಲೋಮೀಟರ್ ದುರಸ್ತಿ ಮಾಡಬೇಡಿ ಅಂತಾರೆ. ಮಂಜೂರು ಮಾಡಿಕೊಟ್ಟವ್ರೆ, ಮಂಜೂರು ಮಾಡಿಕೊಟ್ಟಾಗಿದೆ, ಶೆಟ್ಟಳ್ಳಿ ಕೊಟ್ಟವ್ರೆ, ನಾಲ್ಕು ಕೊಟ್ಟವ್ರೆ, ಕಾಳಗಲ್ಲಿ ಕೊಟ್ಟವ್ರೆ, ನಮ್ಮ ಎಲ್ಲ ಕೊಟ್ಟವ್ರಲ್ವಾ. ಮೂರು ಕಿಲೋಮೀಟರ್ ಒಳಗಡೆ ಮಂಜೂರು ಮಾಡಿ ಮಂಜೂರು ಮಾಡಬೇಡಿ ಅಂತ ಇದೆ, ದುರಸ್ತಿ ಮಾಡಬೇಡಿ ಅಂತ ಎಲ್ಲೂ ಇಲ್ಲ. ಹಿಂದಿದ್ದ ತಹಶೀಲ್ದಾರರು ನೂರ ತೊಂಬತ್ಮೂರು ಮಾಡೋರು ಇಲ್ಲಿದೆ ನೋಡಿ ನನ್ನ ಹತ್ರ ಡಾಕ್ಯುಮೆಂಟ್ಸ್, ನೂರ ತೊಂಬತ್ಮೂರು ಮಾಡೋರು ಎಲ್ಲನೂ.
ಚನ್ನರಾಯಪಟ್ಟಣ ತಾಲೂಕು ವ್ಯಾಪ್ತಿಯಲ್ಲಿನ ಗ್ರಾಮೀಣ ಪ್ರದೇಶಗಳಿಗೆ ಸಾರಿಗೆ ಸೌಲಭ್ಯ ಒದಗಿಸಲು ಹೆಚ್ಚುವರಿಯಾಗಿ ಹತ್ತು ಬಸ್ಗಳನ್ನು ಚನ್ನರಾಯಪಟ್ಟಣ ಸಾರಿಗೆ ಘಟಕಕ್ಕೆ ನೀಡುವಂತೆ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ತಾಲೂಕಿನ ಹಿರಿಸಾವೆ ಹೋಬಳಿಯ ಸಬ್ಬನಹಳ್ಳಿ ಗ್ರಾಮದಲ್ಲಿ ಅರವತ್ತೈದು ಲಕ್ಷ ರು ವೆಚ್ಚದಲ್ಲಿ ದಾದಿಯರ ಉಪಕೇಂದ್ರದ ಕಟ್ಟಡ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ಈ ಗ್ರಾಮಗಳು ಸೇರಿದಂತೆ ತಾಲೂಕಿನ ಹಲವು ಹಳ್ಳಿಗಳಲ್ಲಿ ಜನರು ಸಾರಿಗೆ ಸಂಪರ್ಕ ಒದಗಿಸುವಂತೆ ಮನವಿ ಮಾಡಿದ್ದಾರೆ. ಸಾರಿಗೆ ಸಚಿವರು ಮತ್ತು ಹಿರಿಯ ಅಧಿಕಾರಿಗಳಿಗೆ ಈ ಬಗ್ಗೆ ಮನವಿ ಮಾಡಲಾಗಿದೆ. ಮುಂಬರುವ ದಿನಗಳಲ್ಲಿ ಹೆಚ್ಚುವರಿ ಬಸ್ಗಳು ಬಂದ ನಂತರ ಚನ್ನರಾಯಪಟ್ಟಣ, ಹಿರಿಸಾವೆ, ಅರಕೆರೆ, ಸಬ್ಬನಹಳ್ಳಿ, ಆಯರ್ಹಳ್ಳಿ, ಕಮರವಳ್ಳಿ ಮಾರ್ಗದ ಸಮೀಕ್ಷೆಯನ್ನು ನಡೆಸಿ ಬಸ್ ವ್ಯವಸ್ಥೆ ಕಲ್ಪಿಸಲಾಗುವುದು. ಇದಕ್ಕಾಗಿ ಮೂರು ತಿಂಗಳು ಕಾಲಾವಕಾಶ ಬೇಕೆಂದರು.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಶ್ರವಣಬೆಳಗೊಳ ಕ್ಷೇತ್ರದ ಸಬ್ಬನಹಳ್ಳಿ ಮತ್ತು ಹುಲ್ಲೇನಹಳ್ಳಿ ಗ್ರಾಮದಲ್ಲಿ ಈ ದಾದಿಯರ ಉಪಕೇಂದ್ರ ನಿರ್ಮಾಣಕ್ಕೆ ಅನುದಾನ ಬಿಡುಗಡೆಯಾಗಿದೆ. ಈ ಕೇಂದ್ರದಿಂದ ಗಡಿ ಗ್ರಾಮಗಳ ಜನರಿಗೆ ಉತ್ತಮ ಆರೋಗ್ಯ ಸೇವೆ ನೀಡಲು ಸಹಕಾರಿಯಾಗುತ್ತದೆ ಎಂದು ಶಾಸಕರು ತಿಳಿಸಿದರು. ಶಾಲಾ ಮಕ್ಕಳಿಗೆ ಜರೂರಾಗಿ ಬಸ್ ಸೌಲಭ್ಯ, ಕುಡಿಯುವ ನೀರಿನ ಘಟಕ, ದೇವಸ್ಥಾನಕ್ಕೆ ಹೋಗುವ ಮಾರ್ಗ ರಸ್ತೆ ಅಭಿವೃದ್ಧಿಗೆ ಗ್ರಾಮಸ್ಥರು ಶಾಸಕರಿಗೆ ಮನವಿ ಸಲ್ಲಿಸಿದರು. ಹೋಬಳಿಯ ಜೆಡಿಎಸ್ ಮುಖಂಡ ಎಚ್ಜಿ ರಾಮಕೃಷ್ಣ, ಆರೋಗ್ಯ ಇಲಾಖೆಯ ಎಇಇ ರಶ್ಮಿ, ಎಇ ಪುಟ್ಟಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್, ಪ್ರಭಾಕರ್, ಗ್ರಾಮದ ಪುಟ್ಟಸ್ವಾಮಿಗೌಡ, ರಮೇಶ್, ಗಂಗಾಧರ್ ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರು ಇದ್ದರು.
ಗುದ್ಲಿ ಪೂಜೆ ನೆರವೇರಿಸಿದ್ದೇವೆ. ಸುಮಾರು ಅರವತ್ತ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗೆ ಗುದ್ಲಿ ಪೂಜೆ ನೆರವೇರಿಸಿದೆ. ಯಾಕೆಂದರೆ ಇದು ನಮ್ಮ ತಾಲೂಕಿನ ಗಡಿ ಭಾಗದ ಹಳ್ಳಿ. ಈ ಭಾಗದಲ್ಲಿ ಉತ್ತಮವಾದಂಥ ಆರೋಗ್ಯ ಸೇವೆ ಸಿಗಬೇಕು ಅನ್ನೋ ದೃಷ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಇದು ಮತ್ತು ಹುಲ್ಲೇನಹಳ್ಳಿ ಎರಡು ಗ್ರಾಮಕ್ಕೆ ಇವತ್ತು ಸ್ಯಾಂಕ್ಷನ್ ಆಗಿದೆ. ಇವತ್ತು ಗುದ್ಲಿ ಪೂಜೆ ನೆರವೇರಿಸಿದ್ದೇವೆ. ಈ ಸಂದರ್ಭದ ಮುಖಂಡರಾದಂಥ ರಾಮಣ್ಣವರು ಇದ್ದಾರೆ, ಸದಸ್ಯರಾದ ಮಂಜು ಅವರು, ಪ್ರಭು, ನಟಣ್ಣ, ಪುಟ್ಟಸಾಮಣ್ಣವರು, ಆಮೇಲೆ ನಮ್ಮಲ್ಲಿ ನಮ್ಮ ಗಂಗಾಧರ್ ಹಾಗೂ ಎಲ್ಲ ನಮ್ಮ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಇಂಜಿನಿಯರಿಂಗ್ ವಿಭಾಗದ ಪಿ ಡಬ್ಲ್ಯೂ ಎಸ್ಟೇಟ್ ಇಂಜಿನಿಯರ್ ಎಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ಗ್ರಾಮದ ಸರ್ವರು ಕೂಡ ಇದೆ. ಏಕೆಂದರೆ ಈ ಭಾಗಕ್ಕೆ ಬಹುಶಃ ಎಲ್ಲ ಅಭಿವೃದ್ಧಿ ದೃಷ್ಟಿನಲ್ಲೂ ಕೂಡ ಎಲ್ಲ ರೀತಿ ಸಹಕಾರವನ್ನು ವಿಶೇಷವಾಗಿ ನೀಡಿದ್ದೇವೆ. ಇದು ಕೂಡ ಬಹುಶಃ ಇನ್ನೊಂದು ನಾಲ್ಕು ತಿಂಗಳೊಳಗಡೆ ಕಟ್ಟಡ ಪೂರ್ಣಗೊಳ್ಳುತ್ತೆ. ಇದು ಬರೋದ್ರಿಂದ ಅವ್ರು ಬಂದು ಇಲ್ಲೇ ತಂಗಿ ಒಂದು ಗಣನೀಯವಾದಂಥ ಒಂದು ಸೇವೆಯನ್ನು ಕೊಡ್ತಕ್ಕಂಥದ್ದಕ್ಕೆ ಇದು ವಿಶೇಷವಾಗಿ ಅವಕಾಶ ಆಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಸಬ್ಬನಹಳ್ಳಿ ಗ್ರಾಮಕ್ಕೆ ಮೂಲಭೂತವಾಗಿ ಎಲ್ಲ ರೀತಿಯ ಸೌಕರ್ಯಗಳಿಗೂ ಕೂಡ ಆದ್ಯತೆಯನ್ನು ನೀಡಿದೆ. ಅದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ನಮ್ಮ ಪುಟ್ಟಸ್ವಾಮಿಗೌಡರು ಗ್ರಾಮದ ಪರವಾಗಿ ಬಸ್ ಒಂದು ಸಂಚಾರಕ್ಕೆ ಒಂದು ಸಂಪರ್ಕ ಕಲ್ಪಿಸಬೇಕು ಅಂತ ವಿನಂತಿ ಕೂಡ ಮಾಡಿದ್ದಾರೆ. ಅದು ಫಾರಂ ಫೋರ್ ಫಾರಂ ಫೋರ್ ಒಂದು ಮಾಡಬೇಕು ಸಹ. ಇದನ್ನು ಅದು ಮಾಡದೆ ಹೋದರೆ ಅದು ಅಧಿಕೃತವಾಗಿ ಆಗಲ್ಲ. ಒಂದು ಮೂರು ತಿಂಗಳು ಕಾಲಾವಕಾಶ ಬೇಕಾಗುತ್ತೆ. ಕೆ ಎಸ್ ಆರ್ ಟಿ ಸಿನಲ್ಲಿ ಏನಾಗಿದೆ ಅಂದರೆ ಹೊಸ ಬಸ್ಸುಗಳನ್ನು ಕೊಡ್ತಾ ಇಲ್ಲ. ನಮಗೆ ಕೊಟ್ಟಿರ್ತಕ್ಕಂಥದ್ದು ಐದು ಬಸ್ಸುಗಳು ಪಾಯಿಂಟ್ ಟು ಪಾಯಿಂಟ್ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ಇನ್ನು ಐದು ಬಸ್ ಕೊಟ್ಟಿದ್ದಾರೆ. ಹೆಚ್ಚುವರಿಯಾಗಿ ಹತ್ತು ಬಸ್ಸುಗಳನ್ನು ನಾವು ರಿಕ್ವೆಸ್ಟ್ ಮಾಡಿದ್ದೀರಿ. ಜೊತೆಗೆ ಕಂಡಕ್ಟ್ರುಗಳು ಮತ್ತು ಡ್ರೈವರ್ಗಳು ನೇಮಕ ಆಗಿಲ್ಲ ಇನ್ನೂ, ಅದು ಕೊರತೆ ಇದೆ. Anbu Kumar K S R T C M D ಅವ್ರನ್ನ, ಚೇರ್ಮನ್ ಅವ್ರನ್ನು ಕೂಡ, ಮಾನ್ಯ ಮಂತ್ರಿಗಳಿಗೂ ಕೂಡ ಮನವಿ ಕೂಡ ಮಾಡಿದ್ದೇನೆ. ಬಹುಶಃ ಅನ್ಬು ಕುಮಾರ್ ಅವರು ಆಶ್ವಾಸನೆ ನೀಡಿದ್ದಾರೆ, ಬಸ್ಸುಗಳನ್ನು ಹತ್ತು ಬಸ್ಸನ್ನು ಕೊಡ್ತೀವಿ, ಒದಗಿಸ್ಕೊಡ್ತೀವಿ ಚನ್ನರಾಯಪಟ್ಟಣ ಘಟಕಕ್ಕೆ ಅನ್ನೋ ಒಂದು ದೃಷ್ಟಿನಲ್ಲಿ. ಆದಷ್ಟು, ಏಕೆಂದರೆ ನಾಲ್ಕೈದು ದಿವಸದಲ್ಲಿ ಬಿಡೋ ಅಂಥ ರೂಟಲ್ಲ, ಏನಾಗುತ್ತೆ ಬಿಟ್ಟರೂ ಅದು ತಾತ್ಕಾಲಿಕ ಆಗುತ್ತೆ. ಸಾಧ್ಯ ಆದಷ್ಟು ಚನ್ನರಾಯಪಟ್ಟಣ, ಹಿರಿಸೇವೆ, ಅರಕೆರೆ, ಸಬ್ಬನಹಳ್ಳಿ, ಆಯರಹಳ್ಳಿ, ಚೋಳಂಬಳ್ಳಿ, ಕಮರವಳ್ಳಿಗೆ ರಿಟರ್ನ್ ಮಾಡೋಣ. ಅದನ್ನು ಸಪ್ರೇಟಾಗಿ ಒಂದು ಫಾರಮ್ ಫೋರ್ ಮಾಡಿಸ್ಬೇಕು, ಅದು ಮಾಡಿಸ್ಕೊಡ್ತೀನಿ. ನನಗೆ ಒಂದು ಮೂರು ತಿಂಗಳು ಕಾಲಾವಕಾಶ ಬೇಕಾಗುತ್ತೆ. ಅದಕ್ಕೆ ಮಾಡಿ.
ಆಮೇಲೆ ಅದ್ರ ಜೊತೆಗೆ ಶುದ್ಧ ನೀರು ಘಟಕದೊಂದು ಬಾಕಿ ಹೇಳಿದರೆ ಅದನ್ನು ಕೂಡ ಮಾಡಿಸ್ಕೊಡೋಣ.
ಬೇರೆದೇನಿಲ್ಲ.
ಅದನ್ನು ಏಪ್ರಿಲ್ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿ ಅದನ್ನು ಮೂರು ಲಕ್ಷ ಬೇರೆ ಅನುದಾನ ಕೊಟ್ಟು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಅದನ್ನು ಕೂಡ ಇಲ್ಲಿಗೆ ಒದಗಿಸ್ಕೊಡುವಂಥದ್ದಕ್ಕೆ ಅವಕಾಶ ಮಾಡ್ತೀವಿ ಅಂತ ಕೂಡ ಹೇಳಿ ಈ ಕಟ್ಟಡ ಕಾಮಗಾರಿ ಬೇಗ ಪೂರ್ಣಗೊಳ್ಳಲಿ ಅಂತ ನಾನು ಶುಭ ಹಾರೈಸ್ತೇನೆ.
ಯಾವ ಯೋಜನೆ?
ನಮಸ್ಕಾರ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಯೋಜನೆ ಅಡಿನಲ್ಲಿ ಒಂದು ಉಪಕೇಂದ್ರ, ದಾದಿಯರ ಉಪಕೇಂದ್ರದ ಒಂದು ಇದಕ್ಕೆ, ಯಾಕೆಂದರೆ ಈ ಭಾಗಕ್ಕೆ ಹಿಂದೆ ಆಯರಳ್ಳಿಗೂ ಕೂಡ ವೆಟರ್ನರಿಗೆ ಸಂಬಂಧಪಟ್ಟದ್ದಿರಲಿಲ್ಲ, ಅಲ್ಲೂ ಕೂಡ ವೆಟರ್ನರಿ ಹಾಸ್ಪಿಟಲ್ ನೂತನವಾಗಿ ಹೊಸದಾಗಿ ಸ್ಯಾಂಕ್ಷನ್ ಮಾಡಿ ಮಾಡಿದ್ದೇವೆ.
ಕಲ್ಯಾಣ ಇಲಾಖೆ. ಉಪಕೇಂದ್ರ.
ಇದು ಮನುಷ್ಯರ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸ್ಬೇಕು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತ್ರೈಮಾಸಿಕ ಕೆಡಿಪಿ ಸಭೆ ನಡೆಸುವಂತೆ ಆಗ್ರಹಿಸಿ ಕೆಡಿಪಿ ಸದಸ್ಯರು ನಡೆಸುತ್ತಿರುವ ಪ್ರತಿಭಟನೆ ಮೂರನೇ ದಿನಕ್ಕೆ. ಅಧಿಕಾರಿಗಳ ಧೋರಣೆಯನ್ನ ಖಂಡಿಸಿ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ. ಶುಕ್ರವಾರದಂದು ಅರೆಬೆತ್ತಲೆ ಪ್ರತಿಭಟನೆ. ತಮ್ಮ ಬೇಡಿಕೆ ಈಡೇರದ ಹೊರತು ಪ್ರತಿಭಟನೆ ನಿಲ್ಲದು ಎಂದ ಸದಸ್ಯರು. ತಾಲೂಕು ಕಚೇರಿ ಸೇರಿ ತಾಲೂಕಿನ ಮೂವತ್ನಾಲ್ಕು ಇಲಾಖೆಗಳಲ್ಲಿ ವ್ಯಾಪಕ ಭ್ರಷ್ಟಾಚಾರ. ರೈತರು, ಬಡವರು, ಶೋಷಿತರನ್ನ ಸುಲಿದು ತಿನ್ನುತ್ತಿರುವ ಅಧಿಕಾರಿಗಳು. ಜಿಲ್ಲಾಧಿಕಾರಿಗಳ ಗಮನ ಸೆಳೆಯುವ ನಿಟ್ಟಿನಲ್ಲಿ ಫೆಬ್ರವರಿ ಆರರಂದು ಪಟ್ಟಣದಲ್ಲಿ ಪ್ರತಿಭಟನೆ ಎಂದ ಭ್ರಷ್ಟಾಚಾರದ ವಿರೋಧಿ ಆಂದೋಲನಾ ವೇದಿಕೆ. ತಾಲೂಕಿನ ಜನರ ಒತ್ತಾಸೆಯಂತೆ ತಾಲೂಕಿನ ಗ್ರಾಮೀಣ ಸಾರಿಗೆ ಉತ್ತಮ ಪಡಿಸಲು ತಾಲೂಕಿಗೆ ಹತ್ತು ಸಾರಿಗೆ ಬಸ್ ಕಲ್ಪಿಸುವಂತೆ ಸರ್ಕಾರಕ್ಕೆ ಮನವಿ ಸಲ್ಲಿಕೆ ಎಂದ ಶಾಸಕ ಬಾಲಕೃಷ್ಣರವರು. ಹಿರೇಸಾವೆ ಹೋಬಳಿ ಸಬ್ಬನಹಳ್ಳಿಯಲ್ಲಿ ಅರವತ್ತೈದು ಲಕ್ಷ ರು ವೆಚ್ಚದಲ್ಲಿ ದಾದಿಯರ ಉಪಕೇಂದ್ರದ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ವೇಳೆ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.